ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದ ಹಿರಿಯ ಚಿತ್ರಕಲಾವಿದರಾದಂಥ ಗೌಸ್ ಅವ್ರನ್ನ ನಿಮಗೆ ನಾನು ಪರಿಚಯ ಮಾಡ್ತಾ ಇದ್ದೀನಿ.
ಧನ್ಯವಾದ.
ಯಾಕೆ ಅಂತ ಹೇಳಿದ್ರೆ, ಚಾಮರಾಜನಗರ ಜಿಲ್ಲೆ ಜಾನಪದ ತವರು ಜಿಲ್ಲೆ ಅಂತ ಕರೀತಾರೆ.
ಖಂಡಿತ.
ಆದರೆ ಜಾನಪದ ಅಲ್ಲದೆ ಕೂಡ ಇಲ್ಲಿ ಅನೇಕ ಕಲಾವಿದರು ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹಿರಿಯ ಕಲಾವಿದರು ಚಾಮರಾಜನಗರದ ಭಾಗದಲ್ಲಿರುವಂಥವರು ಗೌಸ್ ಅಂತೇಳಿ ಅವರನ್ನು ನಿಮಗೆ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸ್ನೇಹಿತರೆ, ಈಗಾಗಲೇ ಕೂಡ ನೀವು ಚಾಮರಾಜನಗರದ ಚೆಲುವನಾಡು ಅಂತ ನೀವು ಕರಿತಾ ಇದ್ದೀರಾ. ಚಾಮರಾಜನಗರ ಜಿಲ್ಲೆಯನ್ನ ಚೆಲುವನಾಡು ಅನ್ನುವಂಥದ್ದು ನಾವು ಕರಿತಾ ಇರ್ತೀವಿ. ಇವತ್ತು ಆ ಚೆಲುವಕ್ಕೆ ಸೌಂದರ್ಯವನ್ನ ತರುವಂತ ಕೆಲಸಗಳು ಯಾರಿಂದ ಆಗ್ತದೆ ಅಂತ ಹೇಳಿದ್ರೆ, ಬಹುಶಃ ಕಲಾವಿದರಿಂದ ಆಗುವಂಥದ್ದು ನಾವು ಕಾಣ್ಬೋದು. ಕಲಾವಿದರು ಈ ಪರಿಸರವನ್ನ ಸುಂದರಗೊಳಿಸುವಂತ ಕಾರ್ಯದಲ್ಲಿ ಕೈಗೊಂಡಿರುವಂಥದ್ದು.
ಖಂಡಿತ.
ಅಂತ ಕಲಾವಿದರಲ್ಲಿ ಮುಂಚೂಣಿಯಲ್ಲಿರುವಂಥ ಹಿರಿಯ ಚಿತ್ರ ಕಲಾವಿದರು ಯಾರು ಅಂತ ಹೇಳಿದ್ರೆ ಚಿರಪರಿಚಿತರು, ಚಾಮರಾಜನಗರ ಜಿಲ್ಲೆಗೆ ಬಹಳಷ್ಟು ಕೊಡುಗೆಗಳನ್ನ ಚಿತ್ರದ ಮುಖಾಂತರ ಕೊಟ್ಟಂತ ಹಿರಿಯ ಕಲಾವಿದರು ನಮ್ಮ ಗೌಸ್ ಅವರು. ಇವತ್ತು ನೀವು ಕಣ್ಮುಂದೆ ನೋಡ್ತಿರುವಂಥ ಅನೇಕ ಚಿತ್ರಗಳು ಬಹಳಷ್ಟು ಆಕರ್ಷಣೀಯವಾಗಿ ಎಲ್ಲರ ಮನಸ್ಸನ್ನ ಸೂರೆಗೊಂಡಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಚಿತ್ರಕಲಾ ಕ್ಷೇತ್ರದಲ್ಲಿ ಬಹಳಷ್ಟು ಆಕರ್ಷಣೀಯವಾಗಿ ಇಡೀ ಚಿತ್ರವನ್ನೇ ಬರೆಯುವಂಥ ಕಲೆಗತವನ್ನ ಮಾಡ್ಕೊಂಡಿರುವಂಥವರು ನಮ್ಮ ಗೌಸ್ ಅವರು. ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನು ಮಾತ್ರ ಆಯ್ದುಕೊಳ್ತದೆ ಅನ್ನುವಂಥ ಒಂದು ಮಾತಿದೆ. ಆ ಮಾತು ಇವ್ರಿಗೆ ಅನ್ವಯ ಆಗ್ತದೆ. ಯಾಕೆಂತ ಹೇಳಿದ್ರೆ, ಸುಮಾರು ಐವತ್ತೈದು ವರ್ಷಗಳಿಂದನೂ ಕೂಡ, ಬಾಲ್ಯದಿಂದಲೂ ಕೂಡ ಅನೇಕ ಚಿತ್ರಗಳನ್ನ ಬರೆದು ಬರೆದು ಇವತ್ತು ಎಷ್ಟು ಆ ಕ್ಷೇತ್ರದಲ್ಲಿ ಆ ಪ್ರಬುದ್ಧರಾಗಿದ್ದಾರೆ ಅಂತ ಹೇಳಿದ್ರೆ, ಅವರು ಬಿಡಿಸಿರುವಂತ ಅನೇಕ ಕಲಾಕೃತಿಗಳು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ.
ಖಂಡಿತ.
ನೀವು ನೋಡ್ತಾ ಇದ್ದೀರಾ, ಮುಂದೆ ಇರುವಂತ ರವಿ ವರ್ಮರ ಒಂದು ಚಿತ್ರವನ್ನ ಕೂಡ ಕಾಪಿರೈಟ್ ಮಾಡಿ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಜೊತೆಗೆ ಆ ಹುಲಿಯನ್ನು ಬರ್ದಿರುವಂತಿದ್ದು ಮತ್ತೆ ನವಿಲನ್ನು ಕೂಡ ಈ ಭಾಗದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಹಾಗಾಗಿ ಅವ್ರನ್ನ ಮಾತಾಡ್ಸೋಣ. ಇವತ್ತು ಬರೀ ಕಲೆ ಅಂತ ಹೇಳಿದ್ರೆ ನಾವು ಒಂದಕ್ಕೆ ಸೀಮಿತಗೊಳಿಸ್ತೀವಿ, ಆದ್ರೆ ವಿಭಿನ್ನವಾದಂಥ ಕಲೆಗಳು ನಮ್ಮಲ್ಲಿ ಇದೆ ಅನ್ನುವಂಥದ್ದಕ್ಕೆ ಚಿತ್ರಕಲೆಗೆ ಇವರೇ ಸಾಕ್ಷಿ ಅನ್ನುವಂಥದ್ದು. ಸೊ ಈಗ ಅವ್ರನ್ನ ಪರಿಚಯ ಮಾಡೋಣ, ಅವ್ರನ್ನ ಹೇಗೆಲ್ಲ ಇದ್ರ ಕಲೆ ಬಗ್ಗೆ ಆಸಕ್ತಿ ಹುಟ್ಟೋದು ಅಂತ ಕೇಳೋಣ. ಸರ್ ನಮಸ್ಕಾರ.
ಸರ್.
ಸರ್, ನಿಮ್ಮ ಕಲಾಕೃತಿಗಳನ್ನೆಲ್ಲವೂ ಕೂಡ ನಾನು ಗಮನಿಸಿದ್ದೇನೆ, ನೋಡಿದ್ದೇನೆ.
ಹ್ಮ್.
ಮತ್ತೆ ನಗರದ ಬೇರೆ ಬೇರೆ ಭಾಗಗಳಲ್ಲಿ, ನಗರದ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲೂ ಕೂಡ ನೀವು ಅನೇಕ ಕಲಾಕೃತಿಗಳನ್ನ ಗೋಡೆಗಳಲ್ಲಾಗಿರ್ಬೋದು, ಶಾಲೆಗಳಲ್ಲಾಗಿರ್ಬೋದು, ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಪ್ರದರ್ಶನಗಳನ್ನು ಕೂಡ ನೀವು ಮಾಡಿದಿರ ಕ್ಯಾನ್ವಾಸ್ ಅಲ್ಲಿ.
ಖಂಡಿತ.
ಹೇಗೆ ಇವೆಲ್ಲ ಕರಗತೆ ಆಗ್ತು?
ನನಗೆ ಚಿಕ್ಕ ವಯಸ್ಸಿಂದನೂ ಚಿತ್ರಕಲೆ ಅಂದರೆ ತುಂಬ ಇಷ್ಟ. ನಮ್ಮ ಶಾಲೆಯಲ್ಲಿ ಬರೀ ಅಂದರೆ ನಾನು ಬರೆಯೋ ಜೊತೆಗೆ ಬರೀ ಚಿತ್ರಗಳನ್ನ ಬರಿತಾ ಇದ್ದೆ. ಅದು ಹೇಳಬೇಕು ಅಂದರೆ ನನಗನ್ಸುತ್ತೆ ಆ ಭಗವಂತನ ಅನುಗ್ರಹ, ಚಿತ್ರಕಲೆನ ನನಗೆ ಅಲ್ಲಿಂದನೇ ಬಂದಿರೋದು. ನಾನು ಯಾರ ಹತ್ರನೂ ಹೋಗಿ ಕಲ್ತಿಲ್ಲ.
ನೀವು ಯಾವುದೇ ಶಾಲೆಗೂ ಹೋಗಿಲ್ಲ,
ನನಗೆ ಮೂರನೇ ಮೂರನೇ ತರಗತಿಯಿಂದನೇ ನನಗೆ ಈ ಹುಚ್ಚು ಆರಂಭ ಆಯಿತು. ಅದನ್ನೇ ಮಾಡ್ತಾ ಮಾಡ್ತಾ ಬೆಳೆಸ್ಕೊಂಡು ಬಂದು ಮಾಡ್ತಾ ಬೇರೆಯವರು ಮಾಡೋದನ್ನ ನೋಡಿ ಇವ್ರು ಈ ಥರ ಮಾಡಿದ್ದಾರೆ, ನಾವು ಇನ್ನೂ ಈ ಥರ ಮಾಡಬೇಕು ಅಂತ ಕ್ರಿಯೇಟಿವ್ ಇದರಿಂದ ನಾನು ಕೆಲವು ಇದನ್ನು ಮಾಡ್ತಾಯಿದ್ದೆ.
ಅಭ್ಯಾಸ ಮಾಡ್ತಾ ಮಾಡ್ತಾ ನೀವು
ಅಕ್ಷರಗಳು ಕೂಡ ಈ ಥರ ಬರೆಯೋಕ್ಕಿಂತ ಆ ಹೆಸರು ತಕ್ಕಂತೆ ಪದಗಳನ್ನ ಬರೋ ಥರ. ಈಗ ಕೊಳ್ಳೇಗಾಲದಲ್ಲಿ ಶಿವ ಬಾರ್ ಅಂತ, ಶಿವ ಅನ್ನೋ ಹೆಸರಲ್ಲೇ ನಾವು ಒಂದು ತ್ರಿಶೂಲ, ಡಮರುಗ ಎಲ್ಲ ಸೇರಿಸಿ ಓದದೇ ಇದ್ದವನಿಗೂ ನೋಡಿದ್ರೆ ಅದು ಶಿವ ಅಂತ ಗೊತ್ತಾಗಬೇಕು. ಮಣಿ ಮಣಿ ಅನ್ನೋ ಹೆಸರಿಗೂ ಮಣಿಲೇ ಹೆಸರು ಬರೀತಾ ಇದೆ. ಆ ಥರ ನಮ್ಗೆ ಮೊದಲಿಂದನೂ ಚಿತ್ರಕಲೆಯಲ್ಲಿ ವಿಭಿನ್ನವಾಗಿ ಮಾಡುವಂಥ ಆಸಕ್ತಿ ಇತ್ತು. ಅದಾದ್ಮೇಲೆ ನಾವು ಕೊಳ್ಳೇಗಾಲದಲ್ಲಿ ಇದ್ದಿದ್ದು. ಕೊಳ್ಳೇಗಾಲದಿಂದ ಚಾಮರಾಜನಗರಕ್ಕೆ ಬಂದ್ಮೇಲೆ ಇಲ್ಲಿರುವಂಥ ಕಲಾವಿದರ ಸ್ನೇಹ ಆದ್ಮೇಲೆ ನಮ್ಮ ಕಲೆಯಲ್ಲಿ ಇನ್ನೂ ಹೆಚ್ಚಿನ ಇದು ಬಂತು.
ಆತ್ಮೀಯತೆ
ಎಸ್ಪೆಷಲಿ ಹೇಳ್ಬೇಕಂದ್ರೆ ಅನಿಲ್ ಸರ್ ಆಗಿರ್ಬೋದು, ರವಿತೇಜ ಆಗಿರ್ಬೋದು, ನಮ್ಮ ದುಂಡು ಆಗಿರ್ಬೋದು, ಅವರೆಲ್ಲ ಸ್ನೇಹದಿಂದ ನನ್ನಲ್ಲಿ ಅವ್ರನ್ನ ನೋಡಿ ಅವ್ರ ಹತ್ರ ಕೇಳಿ ಕೆಲವು ವಿಷಯಗಳನ್ನ ತಿಳ್ಕೊಂಡು ನನ್ನ ಕಲೆನ ಇನ್ನೂ ನಾನು ಹೆಚ್ಚಾಗಿ ಪರಿವರ್ತನೆ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಮಾಡೋ ಥರ ಕ ಇನ್ನೂ ಕಲಿತಾನೆ ಇದ್ದೀನಿ.
ಕಲಿತಾನೆ ಇದ್ದೀರಾ.
ಹ್ಞೂ
ಸುಮಾರು ಈಗ ಎಷ್ಟು ವರ್ಷಗಳಿಂದ ಇದನ್ನ ಬರಿತಾ ಇದ್ದೀರಿ?
ನನ್ನ ನಲವತ್ತು ವರ್ಷದಿಂದ ನನ್ನ ವರ್ಷಗಳ ಪ್ರವೃತ್ತಿಯಾಗಿ ಎರಡನ್ನೂ ಕೂಡ ಚಿತ್ರಕಲೆಯಲ್ಲೇ ಮಾಡಿರೋದು.
ನಲವತ್ತು ವರ್ಷಗಳು ವೃತ್ತಿಯನ್ನಾಗಿ ಪ್ರವೃತ್ತಿಯನ್ನಾಗಿ ಎರಡನ್ನೂ ಕೂಡ ಬಂದಿರುವಂತ ಈ ಒಂದು ಕಲೆಯನ್ನ ನಿಮ್ಮ ಸ್ನೇಹಿತರ ಬಳಗ ಅಥವಾ ಸಂಬಂಧಿಕರು ಅಥವಾ ಇಲಾಖೆಗಳು ಗುರುತು ಮಾಡಿದ್ಯಾ, ಗುರುತಿಸಿದ್ರ?
ಹಾಂ, ಬರೀ ಎಂಬತ್ತು. ಹ್ಞೂ ಗುರ್ಸಕ್ಕಿಂತ ಕೆಲವರು ಮಾತ್ರ ಗುರ್ತಿಸಿದ್ದಾರೆ, ಆದರೆ ಅದಕ್ಕೇನು ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಆ ಥರ ಏನೂ ಮಾಡಿಲ್ಲ.
ಯಾವುದೇ ಪ್ರಶಸ್ತಿಗಳು
ಸರ್ಕಾರದಿಂದನೂ ಯಾವುದೂ ಆಗಿಲ್ಲ.
ಇಲ್ಲ ಇಲ್ಲ
ಆದರೆ ಅಭಿಮಾನಿಗಳು ಅಭಿಮಾನದಿಂದ ನನ್ನ ಕೆಲಸಕ್ಕೆ ಸ್ಕೂಲ್ ಶಾಲೆ ಆಗಿರ್ಬೋದು, ಇನ್ನು ಬೇರೆ ಕಚೇರಿಗಳಾಗಿರ್ಬೋದು, ಅವರು ನನ್ನ ಹತ್ರನೇ ಮಾಡಿಸ್ಬೇಕು ಅಂತ ಕೆಲವರು ಕಾದು ಮಾಡಿಸ್ತಾ ಇದ್ರು. ಆ ಅಭಿಮಾನ ಎಲ್ಲರಲ್ಲೂ ಇದೆ.
ಇದೆ.
ಆದರೆ ಬೇರೆ ಥರ ನೀವು ಹೇಳ್ದಂಗೆ ಪ್ರಶಸ್ತಿ ಇದು ಸನ್ಮಾನ ಆ ಥರ ಏನೂ ಆಗಿಲ್ಲ.
ಮುಂದಿನ ದಿನಗಳಲ್ಲಿ ನಿಮ್ಮ ಕಲೆ ಸೇವೆಗೆ ಖಂಡಿತವಾಗಿಯೂ ಕೂಡ ಪ್ರಶಸ್ತಿಗಳು ಬರ್ತದೆ ಅನ್ನುವಂತ
ನನಗೆ ಪ್ರಶಸ್ತಿಗಿಂತ ಅಭಿಮಾನನೇ ದೊಡ್ಡದು. ಅದೇ ಇರಲಿ,
ಅಭಿಮಾನ, ಕಲಾರಾಧಕರ ಅಭಿಮಾನ ದೊಡ್ಡದು.
ಕಲಾ ಕಲಾಪ್ರೇಮಿಗಳ ಅಭಿಮಾನನೇ ಸಾಕು.
ಹಾ ಹಾ ಖಂಡಿತವಾಗಿಯೂ ಕೂಡ ನಲವತ್ತು ವರ್ಷದ ಸೇವೆ ಅದಕ್ಕೆ ಖಂಡಿತವಾದಂತ ಫಲವನ್ನ ಈಗಾಗಲೇ ಕೂಡ ಕೊಟ್ಟಿರುವಂತೆ
ಹ್ಮ್ ಸರಿ. ಅದ್ರ ಜೊತೆಗೆ ಈಗ ನಾವು ನಮ್ಮ ಚಿತ್ರಕಲಾ ಜಿಲ್ಲಾ ಕ ಚಿತ್ರಕಲಾವಿದರ ಸಂಘ ಅಂತಲೂ ಮಾಡಿ ಸಂಘದ ಮುಖಾಂತರನೂ ಕೂಡ ಕೆಲವು ಹಳ್ಳಿ ಕಡೆ ನಾವು ಸಂಘದಿಂದನೂ ಹೋಗಿ ಶಾಲೆಗಳಿಗೆಲ್ಲ ಬರಹ ಮಾಡೋದು, ಅವ್ರಿಗೆ ಫ್ರೀಯಾಗಿ ಇದು ಮಾಡಿಕೊಟ್ಟಿದ್ದೀನಿ. ನಾಗುಳ್ಳಿ ಆಗ್ಬೋದು, ಉಚಿತವಾಗಿ ಗೋಡೆ ಬರಹ ಚಿತ್ರಗಳು ಮಕ್ಕಳಿಗೆ ಚಿತ್ರಕಲಾ ತರಬೇತಿನೂ ಒಂದು ಗಂಟೆ ಎರಡು ಗಂಟೆ ಕೊಟ್ಟಿದ್ದೀವಿ.
ಉಚಿತವಾಗಿ ಗೋಡೆ ಬರವಣಿಗೆಗಳ ಚಿತ್ರಗಳ ಚಿತ್ರಪಟಗಳನ್ನು ನೀವು
ಗೋಪಾಲ್ಪುರದಲ್ಲೂ ಮಾಡಿದ್ದೀವಿ, ನಾಗುಳ್ಳಿ ಶಾಲೆಯಲ್ಲೂ ಮಾಡಿದ್ದೀವಿ, ಇನ್ನು ಇಲ್ಲಿ ನಮ್ಮ ಲೋಕಲ್ ಚಾಮರಾಜನಗರದಲ್ಲೂ ಕೆಲವು ಕಡೆ ಮಾಡಿದ್ದೀವಿ.
ಈ ಚಿತ್ರವನ್ನ ಬಿಡಿಸ್ಬೇಕಾದ್ರೆ ಯಾರಾದ್ರೂ ಗುರುಗಳಿದ್ದಾರಾ?
ನನಗೆ ಗುರು ಅಂತ ಯಾರೂ ಇಲ್ಲ.
ಹಾ ಹಾ
ಕಲಾವಿದ್ರೆ ಗುರುಗಳು. ಅವ್ರು ನೋಡಿ, ಓ ಇವ್ರು ಹಿಂಗ್ ಮಾಡಿದಾರೆ, ನಾನು ಹಿಂಗ್ ಮಾಡ್ಬೇಕು ಅಂತ ಮಾಡಿರೋದು.
ಹಾ ಹಾ ನೋಡಿ ಕಲಿ ಅನ್ನುವಂಥದ್ದು.
ಹಾ, ನನಗೆ ಈ ತರ ಮಾಡು ಅಂತ ಯಾರು ಹೇಳ್ಕೊಟ್ಟಿಲ್ಲ.
ಆಸಕ್ತಿ ಇದ್ರೆ ಎಲ್ಲರೂ ಕೂಡ ಹೇಳ್ಕೊಟ್ಟಿಲ್ಲ, ಕೇಳಿ ತಿಳ್ಕೊಂಡಿದ್ದಾರೆ.
ಅಂದ್ರೆ ಮಾಡಿರೋದ್ ನೋಡಿ ಇನ್ಸ್ಪೈರ್ ಆಗಿ ನಾನು ಈ ತರ ಮಾಡ್ಬೇಕು ಅಂತ ನಾನು ಅದನ್ನ ಸತತವಾಗಿ ಅಭ್ಯಾಸ ಮಾಡಿ ಮಾಡಿ ಕಲ್ತಿರೋದು.
ಹಾ, ವಾವ್, ಸೂಪರ್. ನೋಡಿ ಕಲ್ತಿ
ನಿಮ್ಮಂಥ ಕಲಾವಿದರನ್ನೆಲ್ಲ ನೋಡಿ ಕಲ್ತಿರೋದು.
ಸರ್. ಮತ್ತೊಂದು, ನೀವು ಈ ಜಿಲ್ಲೆಯ ಒಳಭಾಗದಲ್ಲಿ ನಿಮ್ಗೆ ಕೊಟ್ಟಂತ, ನೀವು ಬರೆದಂತ ಕೊಟ್ಟಂತ ಖುಷಿ ಕೊಟ್ಟಂತ ಚಿತ್ರಗಳು ಯಾವುದು?
ಹೇಳಿ. ನನಗೆ ಖುಷಿ ಕೊಟ್ಟಂಥ ಕೆಲಸ ಚಿತ್ರ ಅಂದರೆ ನಮ್ಮ ಪ್ರದೀಪ್ ಕುಮಾರ್ ದೀಕ್ಷಿತ್ ಅವರ ತಂದೆ ತಾಯಿ ಚಿತ್ರ ಬರೆದೆ.
ಹಾ,
ಅದು ನನಗೆ ಅವ್ರಿಗೆ ಗಿಫ್ಟಾಗಿ ಕೊಟ್ಟಿದ್ದು ಒಂದು ಖುಷಿ, ಅವ್ರ ತಂದೆ ತಾಯಿ ಚಿತ್ರ ಬರೆದ್ನಲ್ಲ ಅನ್ನೋ ಒಂದು ಖುಷಿ, ನನಗೆ ಡಬಲ್ ಖುಷಿ ಆ ಒಂದು ಚಿತ್ರ ಕೊಡ್ತು.
ಒಂದು ಅವತ್ತು ಹಾಗೆ
ಅದಾಗದೆ ನಾಗುಳ್ಳಿ ಶಾಲೆಯಲ್ಲಿ ಒಂದು ಗೋಡೆ ಮೇಲೆ ಟೀಚರ್ ಹೇಳಿದ್ರು, ಒಂದೇ ಅಷ್ಟೇ ಜಾಗದಲ್ಲಿ ಐದು ಪಕ್ ಪ್ರಾಣಿಗಳು ಬರಬೇಕು ಅಂದರು. ನಾನು ಆ ಐದು ಜಾಗದಲ್ಲಿ ಆರು ಬರೆದಿದ್ದೀನಿ, ಅದು ಖುಷಿ ಕೊಡ್ತು.
ಹಾ ಖುಷಿ ಕೊಟ್ಟು.
ಹಾಂ,
ನಿಮ್ಮ ನಲವತ್ತು ವರ್ಷದ ಅವಧಿಯ ಒಳಭಾಗದಲ್ಲಿ ಇಲ್ಲಿ ತನಕ ಪ್ರಾರಂಭದಿಂದ ಎಷ್ಟು ಚಿತ್ರಗಳನ್ನ ಬರ್ದಿರ್ಬೋದು, ಏನಾದರೂ ನೆನಪಿದೆಯಾ ಸರ್?
ಅದು ಹೇಳೋಕ್ಕಾಗಲ್ಲ, ಒಟ್ಟಿನಲ್ಲಿ ಸುಮಾರು ಬರೆದಿದ್ದೀನಿ.
ಹಾ, ಸುಮಾರು ನಿಮ್ಮ
ಹಾಂ, ಪೆನ್ಸಿಲಲ್ಲೂ ಸುಮಾರು ಮಾಡಿದ್ದೀನಿ, ಅಕ್ರಾಲಿಕಲ್ಲೂ ಮಾಡಿದ್ದೀನಿ, ಎನಾಮಲ್ಲೂ ಮಾಡಿದ್ದೀನಿ, ಈಗ ಆಯಿಲ್ ಟ್ಯೂಬಲ್ಲೂ ಕೆಲವು ಮಾಡ್ತಾ ಇದ್ದೀನಿ.
ಹಾ ಹಾ ಅದೇ ವಾಲ್ ಪ್ಲೇಂಟ್ ಎಲ್ಲ ಚೆನ್ನಾಗಿ ಮಾಡ್ತೀರಿ ಗೋಡೆ ಬರವಣಿಗೆಗಳಲ್ಲಿ.
ಹ್ಞೂ,
ನಿಮ್ಮ ಮುದ್ದಾದಂಥ ಅಕ್ಷರಗಳು ಕೂಡ ಅಲ್ಲಿ ನಾನು ನೋಡಿದ್ದೇನೆ ಸುಮಾರು ಕಡೆ ಎಲ್ಲ ತುಂಬಾ ಚೆನ್ನಾಗಿ ಬರೆದಿರುವಂಥದ್ದು. ಮತ್ತೆ ಗೋಡೆ ಬರವಣಿಗೆಗಳಲ್ಲೂ ಕೂಡ ನಾನು ನೋಡಿದ್ದೇನೆ.
ಧನ್ಯವಾದ.
ಪ್ರಾಣಿ ಚಿತ್ರಗಳು ಕೂಡ ಅನೇಕ, ಈಗ ಗೋಪಾಲಪುರ ಬೆಟ್ಟ ಆಗಿರ್ಬೋದು, ಮದ್ದೂರು ಆಗಿರ್ಬೋದು, ಗುಂಡ್ಲುಪೇಟೆ ಹತ್ರ ಆಗಿರ್ಬೋದು.
ಗುಂಡ್ಲುಪೇಟೆ ಪುರಸಭೆದು ಸ್ವಚ್ಛ ಭಾರತ್ ಅಭಿಯಾನದ್ದು ಇಡೀ ಗುಂಡ್ಲುಪೇಟೆ ಸುಮಾರು ಕಡೆ ಆ ಇದನ್ನ ನನಗೆ ಬಂದಿತ್ತು.
ಹಾ ಹ್ಮ್
ನನ್ನ ಭಾಗ್ಯ ಅನ್ಕೋತೀನಿ. ಅದು ನಮ್ಮ ತಾಯಿಯ ತವರೂರು.
ಹಾ
ಅಲ್ಲಿ I B ಗೋಡೆ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಆಗಿರ್ಬೋದು, ಎಲ್ಲ ಕಡೆ ಕೋಡಹಳ್ಳಿ ಸರ್ಕಲಿಂದ ಮುಂದೆ ಆಗಿರ್ಬೋದು, ದೊಡ್ಡ ದೊಡ್ಡ ವಾಲ್ ಮೇಲೆ ಈ ನಗರಸಭೆಯಿಂದ ಮಾಡಿದ್ವು.
ಹಾ ಹ್ಮ್ ಹ್ಮ್ ಮತ್ತೆ
ಅದಲ್ಲದೆ ನಮ್ಮ ಕೊಳ್ಳೇಗಾಲದಲ್ಲಿ ಬಿ ಎ ಆಫೀಸಲ್ಲಿ ಇಡೀ ಕಾಂಪೌಂಡ್ಗೆ ನಲವತ್ತ ಐದು ಚಿತ್ರಗಳನ್ನ ನಮ್ಮ ಚಾಮರಾಜನಗರದ ಜಿಲ್ಲೆಯ ಪ್ರವಾಸಿ ಸ್ಥಳಗಳು ಅಂತ ಒಂದು ಕೊಟೇಶನ್ ಟೈಟಲ್ ಕೊಟ್ಟು, ನನಗೆ ಗೊತ್ತಿರಲಿಲ್ಲ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಐದು ಡ್ಯಾಮ್ ಇದೆ ಅಂತ.
ಟೈಟಲ್ ಕೊಡಿ. ಹಾ
Chikkhole, Suvarnavathi, Hoog dam, Gundal dam, Ajjipura dam, ಐದು ಡ್ಯಾಮ್ ಇರೋದು.
ಆಯ್ತು,
ನಮ್ಗೆ ಗೊತ್ತಿರೋದೇ ಮೂರು, ಗುಂಡಲ್ ಡ್ಯಾಮು, ಚಿಕ್ಕೊಳೆ, ಸುವರ್ಣಾವತಿ.
ಸುವರ್ಣ ಸರ್. ಮತ್ತೆ ಹಾಗೇನೆ ಕೂಡ ಲಲಿತಕಲಾ ಅಕಾಡೆಮಿ ಅಂತೇಳಿ ಈ ಕಲಾ ಸೇವೆಯನ್ನ ಸಲ್ಲಿಸುವಂಥವ್ರು ಅಥವಾ ಕಲೆಗೆ ಪ್ರೋತ್ಸಾಹನ ಕೊಡುವಂತ ಇಲಾಖೆಯಿಂದ ಕಾರ್ಯಕ್ರಮಗಳೇನಾದ್ರೂ ಭಾಗಿಯಾಗಿ
ಹ್ಞೂ, ಇಲ್ಲ, ಆಗಿಲ್ಲ. ಅವರು ನಮ್ಮನ್ನ, ನಾನು ಆ ಕಡೆ ಗಮನ ಕೊಟ್ಟಿಲ್ಲ, ಅವರು ನಮ್ಮನ್ನ ಇದು ಮಾಡಿಲ್ಲ.
ಆರ್ತಿ ಯಾವುದು ಕೂಡ
ಅಂದರೆ ನನಗೆ ಎಲ್ಲ ಯಾವ ಥರ ಇದ್ದರೂ ಮಾಡೋಕ್ಕೆ ನನ್ನ ಕಲಿಯೋಕ್ಕೆ ತುಂಬ ಇಷ್ಟ, ಇನ್ನೂ ಬೇಕಾದಷ್ಟು ಕಲಿಬೇಕು ಅಂತ ಆಸೆ.
ಹ್ಮ್
ಅಂಥವ್ರು ಬಂದರೆ ಇನ್ನೂ ನಾನು ಕಲಿಯೋಕ್ಕೆ ಅನುಕೂಲ ಆಗುತ್ತೆ.
ಮುಂದಿನಗಳಲ್ಲಿ ಆ ಆಸೆಗಳು ಕೂಡ ನೆರವೇರ್ಲಿ ಅಂತೇಳಿ. ಸರ್, ಈಗ ನಮ್ಮ ಪ್ರೇಕ್ಷಕರಿಗಾಗಿ ನೀವು ಬರೆದಂಥ ಚಿತ್ರಗಳು ಕ್ಯಾನ್ವಾಸ್ ಮುಂದೆ ನನ್ನ ಮುಂದೆ ಇದೆ, ನಾನೊಬ್ಬ ನೋಡಿದ್ರೆ ಸಾಲದು.
ಖಂಡಿತ.
ಸೊ ಹಾಗಾಗಿ ಈ ಕಲಾವಿದರು ಬಿಡಿಸಿದಂಥ ಚಿತ್ರಗಳು ಕೂಡ ನಾವು ನೋಡೋಣ. ಕ್ಯಾನ್ವಾಸ್ ಅಲ್ಲಿ ಬಹಳಷ್ಟು ಎ ತ್ರೀ ಸೈಜಲ್ಲಿ ಕೂಡ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು.
ನೀವೇ ತೆಗೀರಿ, ನೀವೇ ಹೇಳಿ.
ಹುಲಿ ಚಿತ್ರಣ ನಾನು ತೋರಿಸ್ತಾ ಇದ್ದೇನೆ ಪ್ರೇಕ್ಷಕರಿಗಾಗಿ. ಇದನ್ನ ನೀವು ಗಮನಿಸ್ತಾ ಹೋಗ್ಬೋದು. ತುಂಬಾ ಅದ್ಭುತವಾಗಿ ಮೂಡಿ ಬಂದಂತ ಚಿತ್ರಣ ಇದು. ಕ್ಯಾನ್ವಾಸ್ ಮೇಲೆ ಮಾಡಿರುವಂತಹ ಚಿತ್ರಣ ಆಗಿರುತ್ತೆ ಸರ್. ಇದು ಬಹಳ ಅದ್ಭುತವಾಗಿ, ಇದು ಯಾವ ರೀತಿ ಕಲರ್ ಅಲ್ಲಿ ಬಳಕೆ ಮಾಡಿದ್ರು?
ಇದು ಅಕ್ರಾಲಿಕಲ್ ಕಲರ್ ಅಲ್ಲ,
ಅಕ್ರಾಲಿಕ್ ಅಂತ ಹೇಳಿ. ಓಕೆ ಸರ್, ಫೈನ್.
ಹಾಂ, ವಾಟರ್ ಬೇಸ್ ಅದು ಅಕ್ರಾಲಿಕಲ್ ಮಾಡಿರೋದು.
ಇದು ಒಂದು ಹಾ ಹುಲಿ ಚಿತ್ರಣ ಅಂತ ಹೇಳಿ ಬಹಳ ಅದ್ಭುತವಾಗಿರುವಂಥದ್ದು.
ಹಾಂ,
ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಾಡಿನಲ್ಲಿರುವಂಥದ್ದು ಹುಲಿಗಳು.
ಹುಲಿ
ಜನಗಣತಿಯಲ್ಲೂ ಕೂಡ ಆನೆ ಬಿಟ್ಟರೆ ನೆಕ್ಸ್ಟ್ ಇರುವಂಥದ್ದೇ ನಮ್ಮ ಜಿಲ್ಲೆ. ನಾಗರಹೊಳೆ ಬಿಟ್ಟರೆ ನಮ್ಮ ಬಂಡೀಪುರ ಮತ್ತು ಈ ಭಾಗದಲ್ಲಿ ಹುಲಿಗಳು ಹೆಚ್ಚಿರುವಂಥದ್ದು.
ಹುಲಿಗಳು, ಆನೆಗಳು, ಕಾಡೆಮ್ಮೆ ಮತ್ತೆ ಜಿಂಕೆಗಳು ಹೆಚ್ಚು.
ಓಕೆ, ತುಂಬಾ ಚೆನ್ನಾಗಿ ಆಗಿದೆ ಸರ್ ನಿಮ್ಮ ಪೇಂಟಿಂಗ್.
ಹಾಂ,
ಜಿಂಕೆಗಳು ಕೂಡ ಇರುತ್ತೆ. ಜೊತೆಗೆ ಮತ್ತೊಂದು ಅಕ್ರಾಲಿಕ್ ಅನ್ನ ಮಾಡಿರುವಂಥದ್ದು ಕೂಡ ಕಾಣ್ತಾ ಇದ್ದೀವಿ. ಸೊ ಈ ಚಿತ್ರವೂ ಕೂಡ ಆಗಿದೆ. ಪ್ರಾಣಿ ಪಕ್ಷಿಗಳು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಅದ್ಭುತವಾದಂತ ಒಂದು ಚಿತ್ರಣವನ್ನ ಬಿಡಿಸಿರುವಂಥದ್ದು, ನೈಜವಾಗಿ ಇರುವಂಥದ್ದು. ಇದನ್ನ ನಾವು ಆ, ಮರಕೂಟಕ ಅಂತ ಏನು ಕರಿಬಹುದು ನನ್ಗೆ ಗೊತ್ತಾಗ್ತಿಲ್ಲ.
ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇರುವಂತ ಪಕ್ಷಿ ಇದು, ಬೇರೆ ದೇಶದಲ್ಲಿ ಇಲ್ಲ.
ಈ ಪಕ್ಷಿ ಕಾಣುವಂಥದ್ದು. ಹಾ ಹಾ ಇದು ಫೋಟೋಗ್ರಾಫರ್ ಸರ್, ಇದು ಕಾಪಿ ಮಾಡಿರುವಂಥದ್ದು, ಕಾಪಿ ಮಾಡಿರುವಂಥ ವರ್ಕ್.
ಹ್ಞೂ, ಕಾಪಿ ಮಾಡಿದ್ರು ಫೋಟೋಗ್ರಾಫ್ ಯೂಟ್ಯೂಬಲ್ಲಿ. ನನಗೆ ಇದು ತುಂಬಾ ಇಷ್ಟ ಆಯ್ತು, ಇದ್ರ ಬಗ್ಗೆ ಕೆಲವು ವಿಷಯ ಗೊತ್ತಾಯ್ತು.
ಇದನ್ನ ನೋಡಿ ಬರ್ದಿರುವ.
ಅದನ್ನ ನಾವು ಯಾಕೆ per ಇಲ್ಲ, ಇದು ಅಕ್ರಾಲಿಕಲ್, ಇದೆಲ್ಲ ಫುಲ್ ಅಕ್ರಾಲಿಕಲ್.
ಇದು ಕೂಡ oil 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 colour oil colour. ಮತ್ತೆ ಇನ್ನೊಂದು ಹಾಗೆ ವೀಕ್ಷಕರಿಗೆ ನೋಡಿ, ಮತ್ತೊಂದು ತುಂಬಾ ಅದ್ಭುತವಾಗಿರುವಂಥದ್ದು
ಇದು ನಮ್ಮ ಬಂಡೀಪುರದ ಕಾಡೆಮ್ಮೆ.
ಕಾಡೆಮ್ಮೆ ಅನ್ಸುತ್ತೆ.
ಕಾಡೆಮ್ಮೆ
ಆ, ಅದ್ಭುತವಾಗಿ ರಚನೆ ಆಗಿರುವಂಥ ಆಯಿಲ್ ಕಲರ್ ಕೂಡ.
ಇಲ್ಲ, ಇದು ಅಕ್ರಾಲಿಕಲ್.
ನಿಮ್ಗೆ ಪರಿಸರ ಅಂದ್ರೆ ತುಂಬಾ ಪ್ರೀತಿ ಅಂತ, ಯಾಕಂದ್ರೆ ಕಾಡು ಪ್ರಾಣಿಗಳು ನೋಡಿದಾಗ ನಿಮ್ಗೆ ಬಹಳಷ್ಟು ಪ್ರೀತಿ ಇದೆ ಅಂತ, ಪ್ರಾಣಿಗಳ ಮೇಲೆ ಬಹಳಷ್ಟು ಗೌರವ, ಪ್ರೀತಿ ನಿಮ್ಮ ಚಿತ್ರ ಕಲಾಕೃತಿಗಳಲ್ಲೇ ನನಗೆ ಗೊತ್ತಾಗ್ತಾ ಇದೆ ಸರ್.
ಪ್ರೀತಿ, ಹಾ, ಪ್ರಾಣಿ ಅಂದ್ರೆ ಇಷ್ಟ, ತುಂಬಾ ಇಷ್ಟ. ಹ್ಮ್
ಸೊ ಮತ್ತೊಂದು ಕ್ಯಾನ್ವಾಸ್ ಮೇಲೆ ಮೂಡಿರುವಂತ ಚಿತ್ರ ಅನ್ಸುತ್ತೆ. ಜಿಂಕೆಗಳು ಬಹಳ ವೀಕ್ಷಕರೇ ಗಮನಿಸಿ ನೋಡಿ, ಮಕ್ಕಳಿಗೆ ಕಲೆ ಅಂತಂದ್ರೆ ಯಾಕೆ ಎಷ್ಟೊಂದು ಆಸಕ್ತಿ ಇರ್ತದೆ ಅಂತ ಹೇಳಿದ್ರೆ, ಇಂಥ ಚಿತ್ರಗಳು ನೋಡಿದಾಗ ಎಂಥವ್ರು ಕೂಡ ಆ ಏನಪ್ಪ ಇಷ್ಟು ಅಂದವಾಗಿದೆ ಅನ್ನುವಂಥ ಒಂದು ಮೆಚ್ಚುಗೆ ಮಾತನ್ನ ಆಡ್ತಾರೆ. ಆ ಗೌರವ ಮತ್ತು ಆ ಪ್ರೀತಿ ನಮ್ಮ ಗೌಸ್ ಅವ್ರಿಗೆ ಸಲ್ಬೇಕು. ಯಾಕಂದ್ರೆ ಆಯಿಲ್ ಕಲರ್ ಅಲ್ಲಿ ಬಹಳಷ್ಟು ಅದ್ಭುತವಾದಂತ ನೈಜ ಚಿತ್ರಗಳನ್ನ, ಜಿಂಕೆಗಳನ್ನ ಬರೆಯುವಂಥದ್ದು.
ಈ ಚಿತ್ರದ ವಿಶೇಷತೆ ಏನಂದ್ರೆ, ಜಿಂಕೆ ಮುಂದಿದೆ, ಹಿಂದ್ಗಡೆ ಮಂಜಿರೋದ್ರಿಂದ ಈ ಬ್ಯಾಕ್ ಗ್ರೌಂಡ್ ಡಲ್ ಆಗಿರೋದು.
ಹಾ ಸರ್, ಅದೆಲ್ಲ ಆಗಿದೆ. ಹಾ, ನಡುವಿನ ಅಂತರ.
ದೂರದಿಂದ ನೋಡಿದ್ರೆ ತುಂಬಾ ಇದಾಗುತ್ತೆ.
ಹಾ, ಹಾಗೇನೆ ಇಲ್ಲೊಂದು ಹಾ ನೋಡ್ರಿ, ಇದು ತುಂಬಾ ವಂಡರ್ಫುಲ್ ಅಂತಾನೆ ಹೇಳ್ಬೋದು. ಬಹಳ ಅದ್ಭುತವಾದಂತ ಚಿತ್ರಣ ನಿಮ್ಗೆ ಕಾಣಿಸ್ತಾ ಇದೆ ಅನ್ಸುತ್ತೆ ಸರ್. ಹೇಗೆ ಈ ಒಂದು ಚಿತ್ರವನ್ನು ಬರೀಲಿಕ್ಕೆ ಎಷ್ಟು ಸಮಯ ತಗೊಳ್ಳಿ?
ಇದು ಮೂರು ದಿನ ಅಂತೂ ಬೇಕೇಬೇಕು ಬರೆಯೋಕ್ಕೆ, ಮೂರು ದಿನ.
ಒಂದು ಚಿತ್ರ ಬರೀಲಿಕ್ಕೆ ಮೂರು ದಿನ ಬೇಕಾಗುತ್ತೆ. ಸೊ ಬಹಳ ಅದ್ಭುತವಾಗಿ ಕಾಣ್ತಿರುವಂಥ ಚಿತ್ರ sir, wonderful sir, super sir. ವೀಕ್ಷಕರಿಗಾಗಿ ಇದನ್ನು ನಾನು ತೋರಿಸ್ತಾ ಇದ್ದೇನೆ, ಕಲೆ ಅನ್ನುವಂಥದ್ದು ಹೇಗಿದೆ ಅಂತ ಹೇಳಿ.
ಹಾ, ಒಳ್ಳೆಯದು.
ಜೊತೆಗೆ ವೀಕ್ಷಕರ ಇಲ್ಲೂ ಕೂಡ ಒಂದಿದೆ ಅದ್ಭುತ, ಎಲ್ಲವೂ ಕೂಡ ಆಯಿಲ್ ಕಲರ್ ಅನ್ಸುತ್ತೆ ಸರ್, Acrylic colour.
ಇದು acrylic. ಹ್ಮ್ ಇದೆಲ್ಲ ಆಯಿಲ್ ಕಲರ್.
Okay, acrylic ನೋಡಿ, ಎ ತ್ರೀ ಎ ತ್ರೀಲಿ ನಾವು ಬಿಡಿಸಿರುವಂತ ಚಿತ್ರ ಬಹಳ ಅದ್ಧೂರಿಯಾಗಿ ಕಾಣುವಂಥದ್ದು. ಆ ಪ್ರಕೃತಿಯ ಮಡಿಲಿನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನ ಇವರು ಬಹಳಷ್ಟು ಪ್ರೀತಿಸೋದ್ರಿಂದ ಈ ಎಲ್ಲಾ ಚಿತ್ರಗಳು ಮೂಡಿ ಬಂದಿದೆ ಅಂತ ಖಂಡಿತವಾಗಿಯೂ ಈ ಚಿತ್ರ ನೋಡಿದ್ರೆ ಗೊತ್ತಾಗ್ತಾ ಇದೆ.
ಖಂಡಿತ.
ಸೊ ನಮ್ಮ ಆ ರಾಷ್ಟ್ರ ಪಕ್ಷಿ ಯಾವುದು ಅಂತ ಮಕ್ಕಳು ಕೇಳಿದ್ರೆ ಎಲ್ಲರೂ ಕೂಡ ಹೇಳ್ತಾರೆ.
ಪಕ್ಷಿ.
ಸೊ ಹಾಗಾಗಿ ನವಿಲು ಎಂತ ಅಮೋಘವಾದಂತ ಚಿತ್ರಗಳನ್ನ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ, ನೀವು ಗಮನಿಸ್ತಾ ಹೋಗ್ಬೋದು. ಬಹಳ ಆ, ಇದರ ಅಂದದ ಮೆರುಗನ್ನ ನಾವು ನೋಡ್ಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಅದ್ಭುತವಾಗಿ ಆ ಬಣ್ಣ ಸಂಯೋಜನೆಯನ್ನ ಮಾಡಿದ್ದಾರೆ.
ಈ ಚಿತ್ರದ ವಿಶೇಷತೆ ಏನಂದ್ರೆ, ಈಗ ಒಬ್ಬ ಫೋಟೋಗ್ರಾಫರ್ ಒಂದ್ ಹೆಣ್ಣಿಗೆ ಈ ತರ ನಿಂತ್ಕೊಳ್ಳಿ ಸ್ಮೈಲ್ ಅಂತಾರಲ್ಲ, ಆ ತರ ನಾವು ಈ ನವಿಲ್ಗೆ ಹೇಳಿ ನಿಲ್ಲಿಸ್ದಂಗೆ ನಿಂತಿದೆ.
ಹಾ, ಹೇಳಿ ಸರ್. ಹಾ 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 ಹಾ
ಆ ಆ ನಿಂತಿರೋ ನೋಟ ನನಗೆ ಮೋಹಕವಾಯ್ತು.
ಹಾ
ಅದನ್ನ ಅದಕ್ಕೆ ನಾನು ಇದು ಬರೆದೆ.
ಕಲಾವಿದರ ಕಣ್ಣಲ್ಲಿ ಎಲ್ಲವೂ ಕೂಡ ಹಾಗೆ ಇರ್ತದೆ.
ಹಾ, ನಿಂತಿರೋ ಶೈಲಿ ತುಂಬಾ ಚೆನ್ನಾಗಿತ್ತು.
ಹಾ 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 ಯಾಕೆಂತಂದ್ರೆ ಈಗ ಆಧುನಿಕ ಕಾಲದಲ್ಲಿ ಇವತ್ತು ಕ್ಯಾಮ್ರಾ ಇದೆ, ಮೊಬೈಲ್ಗಳಿದೆ, ಫೋಟೋಸ್ ಇದೆ. ಕಲಾವಿದ್ರೆ ಈಗ ಕಲಾವಿದರ ಕಣ್ಣಲ್ಲಿ ಆ ಏನಿದೆ ಫೋಟೋ ಅಂತೀವಲ್ಲ, ಆದ್ರೂ ಎರಡು ಪಟ್ಟು ಸೆರೆ ಹಿಡಿಯುವಂತ ಶಕ್ತಿ ಇದೆ, ಅದರ ಪ್ರತಿಬಿಂಬ ಇದು ಅಂತ ಅನ್ಕೊಳ್ತೀನಿ.
ಕ್ಯಾಮ್ರಾ ಇರುತ್ತೆ. ಖಂಡಿತ.
ಆ ಸರ್
ಚಿತ್ರ
ನೋಡ್ರಿ, ಅದ್ಭುತವಾದಂತ ಕಲಾಕೃತಿಗಳನ್ನ ರಚನೆ ಮಾಡಿರುವಂತ ನೋಡ್ತಾ ಇದ್ರೆ ನಿಜವಾಗಿಯೂ ಕೂಡ ನಮ್ಮ ಜಿಲ್ಲೆಯ ಮತ್ತೊಬ್ರು ಕಲಾವಿದ್ರು ಅಂತಂದ್ರೆ ನೀವೇನೆ.
ಅಷ್ಟು ದೊಡ್ಡ ಮಾತು ಇಲ್ಲ, ನನಗಿಂತ ಚೆನ್ನಾಗಿ ವಿಶೇಷವಾಗಿ ಮಾಡುವಂಥವ್ರು ಇದ್ದಾರೆ.
ಇರ್ಲಿ, ನಮ್ಮ ಭಾಗದಲ್ಲಿ ನಾನು ಎಲ್ಲಾ ಕಲಾವಿದರನ್ನು ಗೌರವಿಸ್ತೇನೆ.
ಅಂದ್ರೆ ಅವ್ರ ಅವರ ಸರದಿಯಲ್ಲಿ ನನ್ನ ಹೆಸರು ಇದೆಯಲ್ಲ, ಅದು ನನ್ನ ಭಾಗ್ಯ.
ನಮ್ಮಲ್ಲಿ ಇದ್ದಾರೆ ಸರ್, ನಮ್ಮಲ್ಲಿ ತುಂಬಾ ಜನ ಕಲಾವಿದರಿದ್ದಾರೆ.
ನಮ್ಮ ಗುಂಡ್ಲುಪೇಟೆಯಲ್ಲಿ ಶಕ್ತಿ ಪ್ರಸಾದ್ ಅವರು ಅದ್ಭುತ ಕಲಾವಿದರು.
ಈಗ ನಾನು ಈಗ ನೋಡ್ದಂತೆ ಈಗ ಹ್ಮ್ ಹ್ಮ್
ಅವ್ರ ಕಲೆ ನೋಡಿದ್ರೆ ನಮ್ಮ ಮನಸ್ಸು ಮೋಹಕವಾಗುತ್ತೆ.
ನೋಡಿ, ಆ ಇದು ಒಂದು ಅದ್ಭುತವಾದಂತ ಚಿತ್ರಣ ನಾವು ನೋಡ್ತಾ ಇದ್ದೀವಿ, ಜಿಂಕೆ ಮುನ್ನೋಟ ಇರುವಂತ.
ಜಿಂಕೆ ಮರಿ.
ಓಕೆ ಸರ್, ಈಗ ನಾನು ಈಗ ನೋಡುವಂಥದ್ದು ಈಗ ಕೊನೆಯದಾಗಿದೆ ಒಂದಿದೆ ನೋಡೋಣ, ಇದು ಒಂದು ನೋಡ್ಬಿಡೋಣ.
ಹ್ಮ್ ಹೇಳಿ. ಕೊಡ್.
ಇದು ಕೂಡ ಕ್ಯಾನ್ವಾಸ್ ಮೇಲೆ ಮೂಡಿ ಬಂದಂತ ಚಿತ್ರಣ, ಇದು ಅದ್ಭುತವಾಗಿ ಇರುವಂತದ್ದು ಪ್ರಾರಂಭಿಕ ಚಿತ್ರಣ.
ಇದು ಆಯಿಲ್.
ಇಲ್ಲಿ ಲೈಟ್ ಅಲ್ಲಿ ತುಂಬಾ ಶೇಡ್ ಇದೆ, ಅಂದ್ರೆ ಬೆಳಗಿನ ಸಮಯದಲ್ಲಿ ಅದರ ರಿಫ್ಲೆಕ್ಟಿಂಗ್ ಅಂತ ಕರಿತೀವಿ. ಆ ಆ ನೈಜವಾದಂತ ಚಿತ್ರಣವನ್ನ ಬೆಳಗಿನ ಜಾವದಲ್ಲಿ ನೀವು ಕಾಣಿಸ್ತಾ ಹೋಗ್ಬೋದು. ಅದ್ಭುತವಾದಂತಹ ಚಿತ್ರಣ ಸರ್. ಏನ್ ಹೇಳ್ಬೇಕು, ಯಾಕಂದ್ರೆ ಕಲಾವಿದರ ಕಲಾಕೃತಿಗಳನ್ನ ನೋಡಿದಾಗ ಅದನ್ನ ನೋಡಿ ಸಂತೋಷ ಪಡುವಂಥದ್ದು. ಒಂದು ಕಲಾಕೃತಿ ಸಾವಿರ ಪದಕ್ಕೆ ಸಮ ಅಂತ ಹೇಳ್ತಾರೆ.
ಖಂಡಿತ. ಈ ಫೋಟೋ ಈ ಈ ಫೋಟೋನ ನಮ್ಮ ಶಕ್ತಿ ಪ್ರಸಾದ್ ಅವರು ಕಾಡ್ಗೆ ಹೋಗಿ ತೆಗ್ದಿರೋ ಅಂಥದ್ದು.
ಹಾಗಾಗಿ ನಾವು ವರ್ಣಿಸಕ್ಕೆ ಆಗಲ್ಲ
ಅವ್ರು ತೆಗ್ದಿರೋ ಫೋಟೋನ ನಾನು ಕಾಪಿ ಮಾಡಿರೋದು.
ಕಾಪಿ ಮಾಡುವ.
ಹಾ
ಸರ್, ನಾನು ಚಾಮರಾಜನಗರದಲ್ಲಿ ನಮ್ಮ ಸ್ನೇಹಿತರು ಬಳಗದರಿದೆ, ತುಂಬಾ ಜನ ಕಲಾವಿದರು. ಅದರಲ್ಲಿ ಅನಿಲ್ ಕುಮಾರ್ ಅಂತೇನೆ, ಅನಿಮೇಷನ್ ಅಲ್ಲಿ ಬಹಳ ಹೆಸರನ್ನ ಗಳಿಸಿದಂತ ನಮ್ಮ ಈ ಜಾಗದ ಈ ಜಿಲ್ಲೆಯ ಒಳಭಾಗದಲ್ಲಿ.
ಹೌದು, ಅವರು ನಮ್ಮ ಆತ್ಮ ಮಿತ್ರರು. ಖಂಡಿತ.
ಮತ್ತೆ ದುಂಡು ಮಾದೇಸ್ವಾಮಿ ಆ ಬಹಳಷ್ಟು ನಮ್ಮ ಆ ಕರ್ನಾಟಕ ಲಲಿತಾ ಅಕಾಡೆಮಿ ರಾಜ್ಯ ಪುರಸ್ ಪುರಸ್ಕೃತ, ಅಕಾಡೆಮಿ ಪುರಸ್ಕೃತ.
ಹಾ, ಅವರಂತೂ ರಾಷ್ಟ್ರ ಪ್ರಶಸ್ತಿ ಎಲ್ಲ ತೆಗ್ದಿದ್ದಾರೆ. ಪುರಸ್ಕೃತ. ಖಂಡಿತ.
ಅದು ಅವರು ಚಿಕ್ಕದಾದ್ರೂ ಕೂಡ ಅವ್ರ ಮೂರ್ತಿ ದೊಡ್ಡದು ಅಂತ.
ಅವರು ನಮ್ಗೆ ತುಂಬಾ ಗೆಳೆಯರು.
ಆ ಜಿಲ್ಲೆಯಲ್ಲಿ ಮತ್ತೊಬ್ರು ಕಲಾವಿದರು ಇರುವಂಥದ್ದು ತುಂಬಾ ಚೆನ್ನಾಗಿರುವಂಥದ್ದು ನಮ್ಮ ಯಳಂದೂರಲ್ಲಿ ಇರುವಂಥದ್ದು.
ಹೇಳೋದು.
ಹಾಗೇನೆ ಕೂಡ ಮತ್ತೊಬ್ಬರು ಕಲಾವಿದರೆ ನಮ್ಮಲ್ಲಿ ಶಕ್ತಿ ಪ್ರಸಾದ್ ಅಂತೇಳಿ ಗುಂಡ್ಲುಪೇಟೆಯಲ್ಲಿ ಇರುವಂಥದ್ದು, ಬಹಳ ಅತ್ಯದ್ಭುತವಾದಂತಹ ಕಲಾವಿದರು, ಸೀನಿಯರ್.
ಹಾ, ಗುಂಡ್ಲುಪೇಟೆ. ಅದ್ಭುತ ಕಲಾವಿದರು.
ಅವರ ಕಲಾಕೃತಿಗಳು ಕೂಡ ನಾವು ವಸ್ತು ಪ್ರದರ್ಶನವನ್ನು ನೋಡುವಂಥ ಸಂದರ್ಭದಲ್ಲಿ ಕಾಣ್ಬೋದು.
ಖಂಡಿತ.
ಅದಲ್ಲದೆ ಕೂಡ ಮತ್ತೊಬ್ರು ಇದ್ದಾರೆ, ಮಧುಸೂದನ್ ಅಂತೇಳಿ, ಮಂಗಲ ಮಧುಸೂದನ್, ಅವರು ಕೂಡ ಒಳ್ಳೆಯ ಚಿತ್ರ ಕಲಾವಿದರು.
ಹಾ, ಮಧುಸೂದನ್,
ಹಾಗೇನೆ ರವಿತೇಜ್ ಅಂತೇಳಿ, ನಿಮ್ಮ ಸಮಕಾಲೀನರು ಅಂತ ಹೇಳ್ತೀನಿ, ರವಿತೇಜ್ ಅಂತೇಳಿ ಬಳಗದ ಜಿಲ್ಲಾ ಬಳಗದ ಅಧ್ಯಕ್ಷರು ಕೂಡ ಆಗಿದ್ದಾರೆ.
ರವಿತೇಜ್. ಹಾಂ,
ಅವರು ಕೂಡ ಒಳ್ಳೆಯ ಕಲಾವಿದರಿದ್ದಾರೆ.
ಕಲಾವಿದರು.
ಆ ಈ ರೀತಿ ಪಟ್ಟಿ ಮಾಡ್ತಾ ಹೋದ್ರೆ ನಗರದ ಜಿಲ್ಲೆ ಒಳಭಾಗದಲ್ಲಿ ಚಿತ್ರ ಕಲಾವಿದರ ಸಂಖ್ಯೆ ಏನ್ ಕೊರತೆ ಇಲ್ಲ. ಇನ್ನು ಸ್ನೇಹದ ಬಹಳ ದೊಡ್ಡದಾಗಿದೆ.
ಕೊರತೆ ಇಲ್ಲ,
ನಾನು ಹೇಳ್ತಾ ಹೋದ್ರೆ ಹೆಸರುಗಳು ಬಹಳಷ್ಟು ಜನ ಇವತ್ತು ಚಾಮರಾಜನಗರದ ಚೆಲುವನ ನಗರ ಅಂತ ಕರಿಬೇಕಾದ್ರೆ ಮೂಲತಃ ಅವರೇ ಕಾರಣ.
ಜಾಸ್ತಿ.
ಪ್ರತಿಯೊಂದು ಗೋಡೆ ಬರಗಳಲ್ಲೂ ಕೂಡ ಅವರ ಬರವಣಿಗೆಯನ್ನ ನಾವು ಕಾಣ್ತಾ ಹೋಗ್ತೀವಿ.
ಖಂಡಿತ.
ಹಾಗೆ ಪಟ್ಟಿ ಮಾಡ್ತಾ ಹೋದ್ರೆ ಸುಮಾರು ಜನ ಕಲಾವಿದರನ್ನು ನಾವು ಕಾಣ್ತಾ ಹೋಗ್ತೀವಿ. ಅವರೆಲ್ಲರ ಒಂದು ಚಿತ್ರ ಕಲಾಕೃತಿ ನಿಮ್ಗೆ ಪ್ರೇರಣೆ ನೀಡ್ತು ಅಥವಾ ಅದರ ಪ್ರಭಾವ ಬೀರ್ತು ಅಂತ ಹೇಳಿದ್ರೆ ತಪ್ಪಾಗ್ಬೋದಾ?
ತಪ್ಪಾಗಲ್ಲ. ನಾನು ಚಿತ್ ಈ ಪ್ರಾಣಿ ಪಕ್ಷಿಗಳು ಬರೆಯೋಕ್ಕೆ ಸ್ಫೂರ್ತಿ ತಂದಿದ್ದ ಶಕ್ತಿ ಪ್ರಸಾದ್ ಅವರು.
ಹಾ
ಅವರು ಕಾಡಿಗೆ ಹೋಗಿ ಫೋಟೋ ತೆಗೆದು ಅದರಲ್ಲಿ ಆಯ್ಕೆ ಮಾಡಿ ಅದನ್ನ ನೋಡ್ಕೊಂಡು ಪೇಂಟಿಂಗ್ ಮಾಡ್ತಾ ಇದ್ರು. ಇವರು ಇಷ್ಟು ಶ್ರಮಪಟ್ಟು ಮಾಡ್ತಾರೆ, ನಾವು ಬುಕ್ಕಲ್ಲಿ, ಪೇಪರ್ಲಿ, ಮ್ಯಾಗ್ಝಿನಲ್ಲಿ ಆಯ್ಕೆ ಮಾಡ್ಕೊಂಡು ಮಾಡ್ತಾ ಇದ್ವಿ. ಅವರು ಕಾಡಿಗೆ ಹೋಗಿ ಅದ್ರ ಹಿಂದೆ ತುಂಬ ಸಮಯ ಕೊಟ್ಟು ಒಳ್ಳೊಳ್ಳೆ ಫೋಟೋಗಳನ್ನ ತೆಗೆದು ಅದನ್ನ ಅವರು ಪೇಂಟಿಂಗ್ ಮಾಡಿ ಈಗ ಅವರು ಇಂಟರ್ನ್ಯಾಷನಲ್ ಲೆವೆಲ್ಲೇ ಅವರದ್ದು ಕಲಾಕೃತಿಗಳೆಲ್ಲ ಹೋಗಿದೆ.
ಹ್ಮ್
ತುಂಬ ನಮ್ಮ ಜಿಲ್ಲೆಗೆ ಒಂದು ಗೌರವ ತರುವಂಥ ಇದನ್ನ ಕಲಾ ಇದನ್ನ ಮಾಡಿದ್ದಾರೆ ಶಕ್ತಿ ಪ್ರಸಾದ್ ಅವರು.
ಕಲಾ ಸೇವೆಯನ್ನ ಮಾಡೋದು.
ಅವರು ನಾವು ಧನ್ಯವಾದಗಳನ್ನ ಹೇಳಬೇಕು ಹೇಳಬೇಕು ಅಂದ್ರೆ.
ಓಕೆ ಸರ್, ನಾನು ನೋಡಿದ್ದೀನಿ ಅವರೆಲ್ಲರ ಕಲಾಕೃತಿಗಳನ್ನು ನೋಡಿದ್ದೀನಿ. ಈಗ ನಿಮ್ಮದನ್ನು ಕೂಡ ನೋಡ್ತಾ ಇದ್ದೀನಿ.
ಆಮೇಲೆ ಅವರು ತುಂಬಾ ಸ್ನೇಹಜೀವಿ, ಎಲ್ಲರ ಜೊತೆ ತುಂಬಾ ಚೆನ್ನಾಗಿ ಬೆರೀತಾರೆ.
ಹಾ ಹಾ
ನನಗಂತೂ ಅವರು ನಮ್ಮ ಬ್ರದರ್ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ ನನಗೆ.
ಖುಷಿ
ಹಾ, ಆ ಥರ ಟ್ರೀಟ್ ಮಾಡ್ತಾರೆ.
ಸರ್. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮಿಂದ ನಾವು ಇನ್ನಷ್ಟು ಕಲಾಕೃತಿಗಳನ್ನು ರಚನೆ ಮಾಡುವಂಥದ್ದನ್ನ ನೋಡುವಂಥ ಅವಕಾಶಗಳು ಮತ್ತೊಮ್ಮೆ ನಮ್ಮ ವಾಹಿನಿಯಲ್ಲಿ ಬರಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಜೊತೆಗೆ ನಿಮ್ಮ ಕಲಾಕೃತಿಗಳನ್ನು ತೋರಿಸಿ ನಮ್ಮ ಪ್ರೇಕ್ಷಕರಿಗೂ ತೋರಿಸಿ ಒಂದಷ್ಟು ಮುದ ನೀಡಿದ್ದೀರಾ.
ಖಂಡಿತ.
ಯಾರು ಚಿತ್ರಕಲೆಯಲ್ಲಿ ಆಸಕ್ತಿ ಇದೆಯೋ ಮಕ್ಕಳಲ್ಲಿ, ಅವರು ಖಂಡಿತವಾಗಿಯೂ ಗೊತ್ತು ನಮ್ಮ ಗೌಸ್ ಅವ್ರ ಹತ್ರ ಬಂದು ಆ ತರಬೇತಿಯನ್ನ ಪಡ್ಕೊಂಡು ನೀವು ಕೂಡ ಕಲಾವಿದರಾಗ್ಬೋದು ಮತ್ತು ಕಲೆಯನ್ನ ಗೌರವಿಸೋದಂಥದ್ದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ನಮಸ್ಕಾರ,
ನಂದೊಂದೆರಡು ಮಾತು, ನನ್ನಂಥ ಕಲಾವಿದರಿಗೆ ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಭಾಗಿಯಾಗಿ ಮಾಡಿಕೊಂಡ್ರೆ ನಿಮಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಧನ್ಯವಾದ.